चेतः समुद्रमाकुञ्च्य चिन्ताकल्लोलदोलितं सत्त्वरत्नं तमोग्राहं रजो विद्रुमवल्लितम्। यस्य प्रसादात्तिष्ठावः सुखमानन्दिकानने। परिक्षिप्तमनोवृत्तौ क्व हि चिन्तातुरे सुखम्।
ರೊನಾಲ್ಡ್ ಸೆಗಾಲ್ ಅಂತ ಇನ್ನೊಬ್ಬ ಹೇಳಿದಾನೆ, ಅವನು ಇನ್ನೂ ಚೆನ್ನಾಗಿ ಹೇಳಿದಾನೆ. Tolerance is the very material from which the Indian character is formed ಅಂತ ನಾನು. It's tolerance no more than an indifference to anything that anyone needlessly does in the endless Indian summer. It is the climate of India that has produced the resignation of the heart of Hinduism, the acceptance of life and so other people's lives without protest or desire, and the resignation in turn which has produced the tolerance ಅಂತ ಅವ್ನು ಕ್ವಶನ್ ಮಾರ್ಕ್ ಹಾಕಿದ್ದಾನೆ. ಅಂದರೆ ಅವನು ಭೌಗೋಳಿಕವಾಗಿ ಭೂಗೋಳದ ಬಗ್ಗೆ ಹೇಳ್ತಾನೆ. ಟಾಲರೆನ್ಸ್ ಯಾತಕ್ಕಾಗಿದೆ ಇಂಡಿಯನ್ಸಲ್ಲಿ ಅಂತಂದರೆ ಅದು ಹವಾಗುಣದ ಪ್ರಕಾರ ಅಂತಾನೆ. ಇದ್ರ ಎಕ್ಸ್ಟ್ರೀಮ್ ಹೀಟು ನಾರ್ತ್ಗೆ ಹೋದ್ರೆ ನೋಡಿ ತುಂಬ ಹೀಟಲ್ಲ, 40-45 ಫ್ಯಾರನ್ಹೀಟ್ ಹೀಟ್ ಆಗ್ತದೆ. ಆವಾಗ ಮನುಷ್ಯನಿಗೆ ಏನು ಮಾಡೋಕ್ಕೂ ತೋಚೋದಿಲ್ಲ. ಅದೇ ಥರ ಎಕ್ಸ್ಟ್ರೀಮ್ ಇದು ಎಲ್ಲೆಲ್ಲಿ ಟಾಲರೆನ್ಸ್ ಆಗಿ ಚೆನ್ನಾಗಿ ಇದಾಗಿರುತ್ತೋ ಅಲ್ಲಿ ನೀವು ಎಲ್ಲ ಥರ ಲಕ್ಷಣವುಳ್ಳ ಜನಗಳನ್ನ ಕಾಣ್ಬೋದಾಗತ್ತೆ. ಬಟ್ ಭಾರತದಲ್ಲಿ ಆ ಥರ ಇಲ್ಲ. ಹವಾಗುಣದನೂ ಒಂದು ಕಾರಣ ಅನ್ನೋ ಟಾಲರೆನ್ಸ್. ಏನಾರಾಗಲಿ ನಮಗೆ ಯಾಕಪ್ಪ, ಅಯ್ಯೋ ನಾವು ಸದ್ಯ ಸುಖವಾಗಿ ಚೆನ್ನಾಗಿದ್ದರೆ ಸಾಕಪ್ಪ ಅನ್ನೋ ಒಂದು ಭಾವನೆ ಬಂದ್ಬಿಟ್ಟಿದೆ. ತುಂಬಾ ತುಂಬಾ ಚೆನ್ನಾಗಿದೆ. ಸೊ ಇವಾಗ ಇದೇ ಪತ್ರಕರ್ತ ಇನ್ನೊಂದು ಹೇಳಿದ್ದಾನೆ ಇಂಗ್ಲೀಷಲ್ಲಿ, ಎಷ್ಟು ಚೆನ್ನಾಗಿ ಹೇಳಿದ್ದಾನೆ ಅಂದರೆ, there is no society which displays more massively the records of so many conquest, so much battle and plunder, so much submission for so long. If the resignation taught in Hinduism, with the tolerance that is a part of it, has a natural genesis, the genesis is all of Indian history, a record written not only into the stone of a multitude of monuments, but in the face of the Indian peasantry. If Indians exhibit a generic resignation and tolerance, these are the final attributes of self-defense. ಅಂದರೆ ಎಷ್ಟು ಸಲ ಈ ದೇಶನ ಆಕ್ರಮಿಸಿದ್ದಾರೆ, ಯಾವ್ಯಾವ ಥರ ಜನಾಂಗದವ್ರು ಬಂದಿದ್ದಾರೆ, ಹೆಂಗೆ ನಾವು ಆಕ್ರಮಣ ಎದುರಿಸ್ತೀವಿ ದೇಶದ ಜನರು ಅಂತಂದ್ರೆ, ಕೊನೆಗೆ ಟಾಲರೆನ್ಸ್ ಅಂದ್ರೆ ಯಾರು ಬೇಕಾದ್ರೂ ಬಂದು ಹೊಡ್ಕೊಂಡು ಹೋಗ್ಲಿ, ಏನ್ ಬೇಕಾದ್ರೂ ಮಾಡ್ಕೊಂಡು ಹೋಗ್ಲಿ, ನಮ್ಮನ್ನ ಸುಮ್ಮನೆ ಬಿಟ್ಬಿಟ್ರೆ ಸಾಕಪ್ಪ, ನಮ್ಮ ಪಾಡಿ ನಾವು ಇದ್ದೀವಿ, ಏನಾದ್ರು ಮಾಡ್ಕೊಂಡು ಹೋಗು, ಹೊಡ್ಕೊಂಡು ಹೋಗು, ಬಡ್ಕೊಂಡು ಹೋಗು, ಏನ್ ಮಾಡ್ಕೊಂಡು ಮಾಡು, ನಮ್ಮನ್ನ ಕ್ಷೇಮವಾಗಿ ಇಟ್ಬಿಡು ಸಾಕು, ಆ ಥರ ಭಾವನೆ ನಮಗೆ ಬಂದ್ಬಿಟ್ಟಿದೆ. ಎದುರಿಸ್ಬಿಟ್ಟು ಅವ್ರನ್ನ ನಾವು ನಮ್ಮ ರಕ್ಷಣೆ ಮಾಡ್ಕೊಳ್ಬೇಕು ಅಂತ ಹೋರಾಡೋ ಮನೋಭಾವ ನಮಗೆ ಬರಲೇ ಇಲ್ಲ. ಅದು ರೆಸಿಗ್ನೇಷನ್, ಅಯ್ಯೋಯ್ಯೋ ಬಂದಿದ್ದು ಬರಲಿ, ಏನು ಮಾಡೋದು, ದೇವ್ರ ದಯ ಒಂದಿರ್ಲಿ ಅಂತ ನಾವು ಹಾಡುಗಳು ಕಟ್ಕೊಂಡ್ಬಿಟ್ಟಿದ್ದೀವಿ, ವೇದಗಳು ಇದು ಮಾಡಿ ಕಟ್ಕೊಂಡ್ಬಿಟ್ಟಿದ್ದೀವಿ. ಸೊ ಸಹಿಷ್ಣುತೆ ಅನ್ನೋದು ಒಂಥರ ಈಗ ನಮಗೆ ಅಸ್ತ್ರ ಆಗೋಗ್ಬಿಟ್ಟಿದೆ. ಅದು ಸಹಿಷ್ಣುತೆ, ಟಾಲರೆನ್ಸೇ ಒಂದು ಅಸ್ತ್ರ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಅದೇ ಒಂದು ವೆಪನ್ ಆಗೋಗ್ಬಿಟ್ಟಿದೆ ಅಂತ ಹೇಳ್ತಾರೆ ಅವರು. ಸೊ ಇದೆಲ್ಲ ಹತಾಶತೆ, ಸತೀಶ್ ಇದು ಈಗಲೂ ನಡೀತಾ ಇದೆ ಅಂತ. ಅದಕ್ಕೆ ಕಾರಣಗಳು ಬೇಕಾದಷ್ಟು ಹೇಳಾಯ್ತು. ಎಕ್ಸಾಂಪಲ್ಸ್ ಕೊಡೋದಾದ್ರೆ ಕೇವಲ ಒಂದು 3000 4000 ಸಿಪಾಯಿಗಳಿರೋದನ್ನ ಹಿಂದೆ ಹೇಳಿದ್ದೀನಿ ಅದನ್ನ. ಪಾಸಿ ಕದನದಲ್ಲಿ ಅವನು ಮೆಕಾಲೆ ಹೇಳ್ತಾನೆ, ಅವನು ಕೊಚ್ಕೋತಾನ ಅವನು, with just 22 losses we won an empire ಅಂತಾನೆ.
ಹರ ಹರ ಮಹದೇವ ಹರ ಹರ ಮಹದೇವ ಶಿವಶಂಕರ ಹರ ಹರ ಮಹದೇವ ಶಿವಶಂಕರ ಗೌರೀಪತೆ ತ್ರಿಭುವನಪತಿ ಶಿವ ಶಿವಶಂಕರ.
ಬ್ರಿಟಿಷ್ ಸೋಲ್ಜರ್ ಒಂದು 22 ಜನ ಸತ್ರು ಆ ಯುದ್ಧದಲ್ಲಿ. ಆದರೆ ಭಾರತದ ಒಂದು ಎಂಪೈರ್, ಒಂದು ದೊಡ್ಡ ಚಕ್ರಾಧಿಪತಿಯನ್ನು ಸಂಪಾದಿಸಿದ್ರು ಇದರಿಂದ ಅಂತ ಹೇಳ್ತಾನೆ. ಅದು ಎಷ್ಟು ಮಟ್ಟಿಗೆ ಸುಳ್ಳು ನಿಜ ಅಂತ ನಾವೇ ಹೇಳಬೇಕಾಗ್ತದೆ, ಯಾರ್ಯಾರು ಹೇಳಬೇಕಾಗ್ತದೆ. ಇದು ಭಾಳ ಭಾಳ ಆಯ್ತು. ಇದು ಪಂಪ ಮಹಾಭಾರತ ನಮ್ಮ ಕನ್ನಡದಲ್ಲೇ ತಗೊಳ್ಳೋಣ. ಕನ್ನಡದಲ್ಲಿ ಭಾಳ ಇದೆ, ಒಗ್ಗಟ್ಟಿರ್ಬೇಕು ಮಾಡಬೇಕು ಅಂತೇಳಿ ಪಂಪ ಮಹಾಭಾರತ ಎಲ್ಲರ ಬಾಯಲ್ಲೂ ಇದೆ, ಎಲ್ಲ ಕನ್ನಡ ಪಂಡಿತರು ಪಂಪ ಮಹಾಭಾರತ ಓದ್ತಾರೆ. ಅದು ಇದ್ರ ಬಗ್ಗೆ ಯಾರು ಮಾತಾಡಕ್ ಹೋಗಲ್ಲ, ಜಾಸ್ತಿ ಒತ್ತು ಕೊಡೋದಿಲ್ಲ. ಅದೇ ಒಂದು ದುರಂತ ನಮ್ಮ ದೇಶದಲ್ಲಿ ಆಗ್ತಾ ಇರೋದು. ಅವನೇನ್ ಹೇಳ್ತಾನೆ, ಕುಲ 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 ಅಂತ ಓಡಾಡ್ತೀವಲ್ಲ, ಕುಲ ಕುಲ ಕುಲದ ಬಗ್ಗೆ ಕ್ಯಾಸ್ಟ್ ಬಗ್ಗೆ ನಾವೆಲ್ಲ ಮಾತಾಡ್ತೀವಲ್ಲ, ನೋಡಿ ಇದು ಎಷ್ಟು ಚೆನ್ನಾಗಿದೆ. ಕುಲವೆಂಬುದುಂಟ ಬೀರವೇ, ಕುಲಮಲ್ಲದ ಕುಲಮ ನಿಂತು ಪಿಕ್ಕಿದ್ರಿಂ ನೀ, ಮೊಲಿದಲ್ಲಿ ಪುಟ್ಟಿ ಬೆಳೆದಿರೋ ಕುಲಮಿರ್ದುದೇ ಕೊಡದೊಳಂ ಶರಸ್ತಂಭದೊಳಂ ಅಂತ ಅವನು ಪಂಪ ಮಹಾಭಾರತದಲ್ಲಿ ಇದು ಬರ್ತದೆ. ಅದು ಅದರ ಅರ್ಥ ಇದರ ಶೌರ್ಯವೇ ಕುಲವಲ್ಲದೆ ಕುಲವೆಂಬುದು ಬೇರೆಯುಂಟೆ. ಅದು ಕರ್ಣನಿಗೆ ಹೇಳೋದು ಮಾತದು. ಕುಲವನ್ನು ಬಿಡಿಸಿ ನೋಡಬೇಡಿ, ನೀವು ಪ್ರೀತಿಸಿ ಎಲ್ಲಿ ಹುಟ್ಟಿ ಬೆಳೆದಿರಿ, ಕೊಡದಲ್ಲಿಯೋ ಜೊಂಡಿನ ರಾಶಿಯಲ್ಲಿಯೋ ಕುಲ ವಿದ್ದೀತೆ ಅಂತ ಕರ್ಣನ ಬಗ್ಗೆ ಬಂದ ಕರ್ಣನ ಕುಲ ಎಲ್ಲ ಕೇಳುವಾಗ ಇದು ಬರ್ತದೆ ಪ್ರಸಂಗ. ಆಗಿನ ಕಾಲದಲ್ಲೇ ಇದೆ, ಶೌರ್ಯನೇ ಕುಲ, ಶೌರ್ಯವೇ ಕುಲವಲ್ಲದೆ ಕುಲವೆಂಬುದು ಬೇರೆಯುಂಟೆ ಅಂತ ಪಂಪನಲ್ಲೇ ಪಂಪ ಮಹಾಭಾರತದಲ್ಲಿ ಬಂದಿದ್ದನ್ನ ಉದಾಹರಣೆ ಕೊಡ್ತಾ ಇದ್ದೀನಿ ನಾನು. ಬಟ್ ಇದು ಎಷ್ಟು ಜನ ಓದಿದ್ದಾರೆ, ಇದನ್ನ ಎಷ್ಟು ಜನ ಅನುಷ್ಠಾನಕ್ಕೆ ತಂದಿದ್ದಾರೆ, ಯಾವ ಥರ ಶೌರ್ಯ ಬೇಕು ಅಂದರೆ ಇನ್ನೂ ಒಂದು ಸಂಸ್ಕೃತದಲ್ಲಿ ಫಸ್ಟ್ ಕ್ಲಾಸ್ ಒಂದು ಭಾಳ ಒಳ್ಳೆಯದು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಹೇಳಿಕೆ ಇದೆ, ಸ್ತೋತ್ರ ಇದೆ, ಶಾಸ್ತ್ರಗಳನ್ನು ರಕ್ಷಿಸಲಿಕ್ಕೆ ಶಸ್ತ್ರಗಳ ಅವಶ್ಯಕತೆ ಇದೆ ಅಂತ ಹೇಳಿದರು.
ಶಾಸ್ತ್ರಗಳನ್ನ ನಾವು ರಕ್ಷಣೆ ಮಾಡಬೇಕಾದ್ರೆ ಶಸ್ತ್ರಗಳ ಅವಶ್ಯಕತೆ ಇದೆ ಅಂತ. ನಾವು ನಿಶ್ಶಸ್ತ್ರ ಆಗ್ಬಿಡಿ, ಎಲ್ಲ ದೇವರು ಕೊಟ್ಬಿಟ್ಟಿದ್ದೀವಿ ಶಾಸ್ತ್ರಗಳನ್ನ, ದೇವರು ಕೊಟ್ಬಿಟ್ಟು ಅವನೇ ನಮ್ಮನ್ನು ನೋಡ್ಕೋತಾನೆ ಅಂತ ಹೇಳಿ ನಾವು ನಿಶ್ಶಸ್ತ್ರ ಆಗಿ ಒಂಥರ ಹತಾಶತೆ, ಟಾಲರೆನ್ಸ್ ಇದನ್ನೆಲ್ಲ ಅಡಾಪ್ಟ್ ಮಾಡ್ಕೊಂಡು ಕೂತ್ಬಿಟ್ಟಿದ್ದೀವಿ. ಪಂಪ ಮಹಾಭಾರತಂದು ದೊಡ್ಡ ದೊಡ್ಡ ವಿದ್ವಾಂಸರೆಲ್ಲ ಹಾಡಿ ಹೊಗಳಿ ಪಂಪ ಮಹಾಕವಿ ರಸ್ತೆ ಮಹಂಪ ಅವನು ಇದನ್ನು ಮಾಡ್ತೀವಿ.
ಭೂತನಾಥ ಬೋಲೆ ಸರ್ವೇಶ್ವರ, ಭೂತನಾಥ ಭೋಲೆ ಸರ್ವೇಶ್ವರ, ತೀನ ಲೋಕಕ್ಕೆ ಶಂಕರ ಹರತ.
ಅದು ಇದನ್ನು ಯಾರು ಜಾಸ್ತಿ ಉದಾಹರಣೆಯಾಗಿ ಕೊಡೋದೇ ಇಲ್ಲ. ಶೌರ್ಯವೇ ಇಲ್ಲಿ ಕುಲವಲ್ಲದೆ ಕುಲ ಎಂಬುದು ಬೇರೆಯುಂಟೆ ಅಂತ ಅವನು ಹೇಳಿದ್ದನ್ನ ಎಷ್ಟು ಜನ ಹೇಳ್ತಾರೆ, ಎಷ್ಟು ನಾವು ಅದನ್ನ ಅನುಷ್ಠಾನಕ್ಕೆ ತಂದಿದ್ದೀವಿ. ಸೊ ರಾಜಕೀಯವಾಗಿ ಭಾರತೀಯರು ಪ್ರಬುದ್ಧತೆ ಪಡೆಯದಿದ್ದರೂ ಸಾಂಸ್ಕೃತಿಕವಾಗಿ ನಾವು ಎಷ್ಟು ಮುಂದುವರಿದಿದ್ದೇವೆ. ಶಾಂತಿ, ಸಹಿಷ್ಣುತೆ, ಪ್ರೇಮ, ಪ್ರೀತಿ, ಅನುಕಂಪ, ಅಹಿಂಸೆ ಇತ್ಯಾದಿಗಳನ್ನು ಭಾರತೀಯರು ತಮ್ಮ ಸಾಂಸ್ಕೃತಿಕ ಧಾರ್ಮಿಕ ಜೀವನದಲ್ಲಿ ಅಳವಡಿಸಿಕೊಂಡಿದ್ದಾರೆ ಎಂದು ಇತಿಹಾಸಕಾರರ ಮತ್ತು ವಿದ್ವಾಂಸರ ಅಭಿಮತ. ಆದರೆ ಏನು ಸಂಸ್ಕೃತಿ ಅಂದ್ರೇನು? ಸಂಸ್ಕೃತಿ ಅಂತ ಅರ್ಥ ಬಹಳ ಚೆನ್ನಾಗಿ ಕೊಟ್ಟಿದ್ದಾರೆ ಯಾರು, ನಮ್ಮ DVG ಅವರು. DVG ಅವ್ರದ್ದು ಓದಿದ್ರೆ ಬಹಳ ಚೆನ್ನಾಗಿ ಕೇಳಿಸುತ್ತೆ. ಸಂಸ್ಕಾರದಿಂದ ಸಂಸ್ಕೃತಿ, ಸಂಸ್ಕಾರ ಅಥವಾ ಸಂಸ್ಕರಣೆ ಎಂದರೆ ಸಮ್ಯಕ್ಕರಣೆ, ಸಮ್ಯಕ್ ಕೃತಿ ಅಂದ್ರೆ ಸಂಸ್ಕೃತಿ. ಅಂದ್ರೆ ಚೆನ್ನಾಗುವಂತೆ ಮಾಡುವುದು, ಒಳ್ಳೆಯದಾಗುವುದು, ಶುದ್ಧಿ ಮಾಡಿ ಉತ್ತಮಪಡಿಸುವುದು ಅರ್ಥ. ಒಳ್ಳೆಯದು ಅಂದ್ರೇನು? ಒಂದಾನೊಂದು ಪದಾರ್ಥವೋ ಅಥವಾ ಸಂಗತಿಯು ಹೇಗಿರ್ಬೇಕೋ ಹಾಗಿರ್ಬೋದು. ಒಂದು ವಸ್ತು ಅಥವಾ ಒಂದು ವರ್ತನೆ ಹೇಗಿದ್ರೆ ನಮ್ಮ ಜೀವಿತದ ಪರಮೋದ್ದೇಶ ಸಿದ್ಧಿಯು ನಮಗೆ ಹತ್ತಿರ ಹತ್ತಿರ ಆಗಿರುತ್ತೋ ಅದೇ ಒಳ್ಳೆಯದು ಅಂತ. ಸೊ ಅದೇ ಹಿತ, ಅದೇ ಔಚಿತ್ಯ, ಅದೇ ಸಾಧುತೆ. ಈ ಒಳ್ಳೆಯದನ್ನು ಕಂಡುಕೊಳ್ಳುವ ಪ್ರಯತ್ನವೇ, ಆ ಹಿತವನ್ನು ಹುಡುಕುವುದೇ ಸಂಸ್ಕೃತಿ. ನಮ್ಮ ಜೀವನವನ್ನು ಸಾಧುವನ್ನಾಗಿ ಮಾಡಿಕೊಳ್ಳುವುದೇ ವಿಧಾನವೇ ಸಂಸ್ಕೃತಿ. ಲೋಕದಲ್ಲಿ ನಮಗಾಗುವ ನಾನಾ ಸಂಪರ್ಕಗಳಲ್ಲಿ ನಾವು ಉಂಟಾಗಿಸುವ ಔಚಿತ್ಯವೇ ಸಂಸ್ಕೃತಿ. ಸೊ DVG ಸಂಸ್ಕೃತಿ ಬಗ್ಗೆ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದ್ರೆ, ಸಂಸ್ಕೃತಿ ಅಂದ್ರೇನು? ಸುಗುಣ ಸಾಮರಸ್ಯ. ಸಾಮರಸ್ಯ ಸಂಪೂರ್ಣತೆಯಲ್ಲಿ ಎರಡು ಅತ್ಯುತ್ತಮ ಗುಣಗಳು ಸಮ್ಮಿಳಿತವಾಗಿರ್ತದೆ, ಅವು ಮಾಧುರ್ಯ ಮತ್ತು ಕಾಂತಿ. ಸಂಸ್ಕೃತಿ ಎಂಬುದು ಕಾವ್ಯಕ್ಕೆ ಸಮನಾದದ್ದು ಅಂತ ಹೇಳ್ತಾರೆ. ಇಷ್ಟೆಲ್ಲ ಹೇಳ್ಬಿಟ್ಟಿದ್ದಾರೆ. ಆದರೆ ಸಂಸ್ಕೃತಿನಲ್ಲಿ ನಮಗೆ ಶೌರ್ಯಕ್ಕೆ ಎಲ್ಲೂ ಕೊಟ್ಟಿಲ್ಲ. ಶೌರ್ಯಕ್ಕೂ ಸಂಸ್ಕೃತಿಗೂ ಬೆಲೆನೇ ಇಲ್ಲದಿದ್ದಂಗೆ. ಆದ್ರೆ ಅದರ ಅರ್ಥ ಏನು? ಬರೀ ಸಾಮ್ಯತೆ, ನಾವು ಸುಂದರವಾಗಿರ್ಬೇಕು ಅಥವಾ ಒಂಥರ ಚೆನ್ನಾಗಿರ್ಬೇಕು, ಅದಕ್ಕೆ ಸಂಸ್ಕೃತಿ ಒಳ್ಳೆಯ ಸಂಸ್ಕೃತಿ ಅಂತ ಹೇಳ್ತಾರೆ. ಹಾಗಾದ್ರೆ ಶೌರ್ಯ ತೋರ್ಸೋದು ಬಿಡ್ವಾ, ಅದು ಸಂಸ್ಕೃತಿ ಅಲ್ವಾ? ಸಂಸ್ಕೃತಿನೆಲ್ಲ ಬರೋದಿಲ್ವಾ ಅದು? ಆದರೆ ಅದು ಸಂಸ್ಕೃತಿ ಅಂತಂದರೆ ಬರೀ ಕಾವ್ಯಕ್ಕೆ ನಾವು ಸಮಾನವಾದಂಥ ಹೇಳಿದ್ರು ಕೂಡ ಮ್ಯಾಥ್ಯೂ ಅರ್ನಾಲ್ಡ್ ಹಿಂಗೂ ಹೇಳ್ಬಿಟ್ಟಿದ್ದಾನೆ, ಅವನು ಏನಂತಂದ್ರೆ ವಿದ್ಯೆಗೂ ಸಂಸ್ಕೃತಿ, ವಿದ್ಯೆ, ವಿನಯ, ಚಮತ್ಕಾರ, ಧೈರ್ಯ, ಕಾರುಣ್ಯ, ಹಾಸ್ಯ, ಶೌರ್ಯ, ಸಾಹಸ, ಗಾಂಭೀರ್ಯ, ಈ ನಾನಾ ಗುಣಗಳು ಸೇರಿದ ಕಡೆ ಅವುಗಳೆಲ್ಲದರ ಫಲಿತಾಂಶವಾಗಿ ಹತ್ತನೆಯದೊಂದು ಶೀಲ ಸೌಂದರ್ಯ ತೋರುತ್ತದೆ ಅಂತ ಬಹಳ ಚೆನ್ನಾಗಿದ್ದಾನೆ. ಸೊ ಹೀಗೆ ಅರ್ಥೈಸ್ತಾರೆ ಮ್ಯಾಥ್ಯೂ ಅರ್ನಾಲ್ಡ್ ಮಹಾಶಯನ ವಾಕ್ಯನ ಅಂಗೀಕರಿಸಿದ DVG ಅವರು ಇದನ್ನೆಲ್ಲ ಹೇಳ್ತಾರೆ. ಕೊನೆಗೆ ಅಲ್ಟಿಮೇಟ್ಲಿ ಅವರು ಒಪ್ಕೋತಾರೆ, ಏನಿರ್ಬೇಕು? ಸಾಹಸ, ಶೌರ್ಯ, ಗಾಂಭೀರ್ಯ ಇದೆಲ್ಲ ಬೇಕು. ಸೊ ಇದೆಲ್ಲ ಮೂರು ಸೇರಿಸಿದ ಮೇಲೆ ಭಾರತೀಯ ಸಂಸ್ಕೃತಿಯ ಬಗ್ಗೆ ಐತಿಹಾಸಿಕವಾಗಿ ಎಷ್ಟು ಔಚಿತ್ಯಪೂರ್ಣವಾಗಿದೆ ಅಂತ ನಾವು ವಿಚಾರಿಸಬೇಕಾಗಿದೆ. ಇವಾಗ ನಾವು ಈ ಧೈರ್ಯ ಗೀರ್ಯ ಸಂಸ್ಕೃತಿ ನಮ್ಮ ಸಂಸ್ಕೃತಿ ಇತ್ತಾ? ಇಲ್ವೇ ಇಲ್ಲ ಅಂತ ಹೇಳ್ಬೋದು. ಕೆಲವೇ ಪಂಗಡಗಳು, ಕೆಲವೇ ಜಾತಿಗಳು, ಕೆಲವೇ ಜನಗಳು ಶೌರ್ಯ ತೋರಿಸಿದ್ದಾರೆ, ಉಳಿಸಿದ್ದಾರೆ. ನಮ್ಮ ಹಿಂದೂ ಧರ್ಮ ಆಗಲಿ, ನಮ್ಮ ದೇಶ ಆಗಲಿ, ಅದು ಬೇಕಾದಷ್ಟು ಎಕ್ಸಾಮ್ಸ್ ಇದೆ. ಪಂಜಾಬ್ನ ಸಿಖ್ಖರಾಗಲಿ ಅಥವಾ ಮರಾಠಿಗರಾಗಲಿ ಅಥವಾ ದಕ್ಷಿಣ ಭಾರತದಲ್ಲಿ ಕೆಲವರು ಪಂಗಡಗಾಗಲಿ ಹೋರಾಡಿದ್ದಾರೆ, ಉಳಿಸಿದ್ದಾರೆ ಅಂತ ಹೇಳ್ಬೋದು ನಾವು. ಆದರೆ kashi ಬಗ್ಗೆ ಹೇಳೋದಾದ್ರೆ ಯಾರು ಯಾತಕ್ಕೆ ಹೋರಾಡಲಿಲ್ಲ, ಅದನ್ನು ರಕ್ಷಣೆ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ತುಂಬಾ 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 ಆಗಿದೆ. ಏನಪ್ಪ ಇದು, ಸಂಸ್ಕೃತಿ ಹೊಂದಿದವನು ಯಾಕೆ ಧೀರನೂ ಆಗಲಿಲ್ಲ? ಭಾರತೀಯರು ಯಾಕೆ ತಮ್ಮ ಒಂದು ಸಂಸ್ಕೃತ ಒಂದು ತೀರದ ತೋರಿಸ್ಲೇ ಇಲ್ಲ? ಸಂಸ್ಕೃತಿ ಸಂಸ್ಕೃತಿ ನಮ್ದು ಕಲ್ಚರ್ ಹಂಗಿದೆ ಅಂತ ಹೇಳ್ಕೊಳ್ಳೋರು ನಾವು ಯಾತಕ್ಕೆ ಪರಕೀಯರ ದಾಳಿಕೋರ್ಗ ಆಕ್ರಮಣಕಾರಕ್ಕೆ ಕಾಲ್ತುಳಿತಕ್ಕೆ ಈಡಾದವು? ಈ ಕಾಶಿನ ಯಾತಕ್ಕೆ ನಾವು ಭಾಳ ಅದು ತುಂಬಾನೇ ತುಂಬಾನೇ ಅದು ಬೇಸರ ಆಗ್ತದೆ. ಇದ್ರ ವಿಷಯ ಮಾತಾಡಕ್ಕೆ ಹೋಗದಷ್ಟು ಇನ್ನೂ ಮನಸ್ಸು ಸ್ವಲ್ಪ ನಮಗೆ ವಿಚಲಿತ ಆಗ್ತದೆ, ಬೇಸರ ಆಗ್ತದೆ ಅಂತ ಹೇಳ್ಬೋದು. ಇಲ್ಲಿಗೆ ಇದನ್ನ ನಿಲ್ಸೋಣ. ಇನ್ನಾದ್ರೂ ಕೂಡ ನಾವು ಸಂಸ್ಕೃತಿ ಅಂತ ನಾವು ತಿಳ್ಕೊಂಡು ಆ ಸಂಸ್ಕೃತಿನಲ್ಲಿ ನಾವು ಅಳವಡಿಸ್ಕೊಳ್ಳೋಣ.
डमरू बजाते नाच नाचते, डमरू बजाते नाच नाचते, दया करो हे कृपा करो, हर हर महादेवा, हर हर महादेवा, हर हर महादेवा, हर हर महादेव शिव शंकरा।
ಶೌರ್ಯ, ಸಾಹಸ ನಾವು ರಕ್ಷಣೆ ಹೇಗೆ ಮಾಡ್ಕೋಬೇಕು, ಇದೆಲ್ಲ ನಾವು ಒಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ಸಾಂದರ್ಭಿಕ ಯುರೋಪ್ನ ರೋಮ್ ಸಾಮ್ರಾಜ್ಯ ಎಲ್ಲರಿಗೂ ಗೊತ್ತೇ ಇದೆ. ರೋಮ್ ಸಾಮ್ರಾಜ್ಯ ಅದು ಪತನಗೊಂಡ್ಬಿಡ್ತು. ಆ ಪತನಗೊಂಡಿದ್ದು ಯಾಕೆ ಅಂತ ಒಬ್ಬರು ದೊಡ್ಡ ವಿದ್ವಾಂಸರು ಹೇಳಿದ್ದಾರೆ, ಇತಿಹಾಸಕಾರ ರಿಚರ್ಡ್ ಗಿಬ್ಬನ್ ಅದನ್ನ ಫೇಮಸ್, ಅವ್ನು ಬರೆದಿರೋದು. ಅವನು ಪ್ರಸಿದ್ಧ decline and fall of Roman Empire ಅಂತ ಅವ್ನು ಬರೆದ ಗಿಬ್ಬನ್. ಅವನು ಏನು ಹೇಳ್ತಾನೆ ಅಂದರೆ, ಅದು ಅವತನಿಗೆ ಕಾರಣ ಅವನು ನಾಲ್ಕು ಕಾರಣ ಕೊಟ್ಟಿದ್ದಾನೆ. ಅದೇನಂದ್ರೆ ಕಾಲ ಮತ್ತು ಪ್ರಕೃತಿಯಿಂದ ಉಂಟಾದ ನಾಶ ಅಂತದ್ದು. ಇನ್ನೊಂದು ಬರ್ಬರ ಮತ್ತು ಕ್ರಿಶ್ಚಿಯನ್ನರ ಆಕ್ರಮಣ ಆಯ್ತಂತೆ. ಮೂರನೇದು ನಾಶಗೊಂಡ ವಸ್ತುಗಳ ಉಪಯೋಗ ಆಯ್ತಂತೆ.
ಮತ್ತು ನಾಲ್ಕನೇದು ಏನು ಅಂತಂದರೆ ರೋಮನ್ನರ ಆಂತರಿಕ ಕಲಹ ಅಂತ ಹೇಳಿದ ನಾನು. ಇದು ನಾಲ್ಕು ಕಾರಣ ಕೊಟ್ಟಿದ್ದೇನೆ ಅದಕ್ಕೆ. ನಮ್ಮ ಭಾರತದ ಸಂಸ್ಕೃತಿ, ಭಾರತ ದೇಶ ಆಕ್ರಮಣ ಹಾಕೊಂಡು ಅದೆಲ್ಲ ಸರಿನೇ, ಆದರೆ ಕಾರಣ, ಬಲವಾದ ಕಾರಣ ಏನು? ಆಂತರಿಕ ಕಲಹ. ನಮ್ಮಲ್ಲಿ ಯೂನಿಟಿ ಇರಲಿಲ್ಲ ಮೊದಲಿಂದ. ಆಂತರಿಕ ಅದು ಉಪಖಂಡ ಆದ್ರಿಂದ ನಾನಾ ಭಾಷೆ, ನಾನಾ ಜನ, ನಾನಾ ಪಂಗಡ, ನಾನಾ ಇದಿತ್ತು. ಹಾಗಾಗಿ ಅವರೊಳಗೆ ಜಗಳ ಇದ್ದಿದ್ದೆ, ಈಗಲೂ ಇದೆ ಅದು. ಅದೇನೋ ಹೋಗೋ ಥರ ಕಾಣೋದಿಲ್ಲ, ಅದು ಈಗಲೂ ಇದೆ ಅದು. ಆದರೆ kashi ವಿಷಯದಲ್ಲಿ ನಾವು ಇದನ್ನ ಈ ನಾಲ್ಕು ಕಾರಣಗಳು ನಾವು ಉದಾಹರಿಸಿ ದೃಢೀಕರಿಸ್ಬೋದು. ಹೇಗೆ ಅಂತಂದ್ರೆ, ಕಾಲ ಮತ್ತು ಪ್ರಕೃತಿಗಳ ಆಟ ಕಾಶ ನಾಶವಾಗಿರೋದು ಹೆಚ್ಚಿಲ್ಲ, ಜಾಸ್ತಿ ಆಗಿಲ್ಲ. ಆದರೂ ಕೂಡ ಗಂಗೆ ಪ್ರವಾಹದಿಂದ ಆಗಿದೆ, ಗುಡಿ ಮಠಗಳು ನಾಶ ಆಗಿದೆ, ಪ್ರಕೃತಿ ವಿಕೋಪದಿಂದ kashi ನಾಶ ಆಗಿದೆ. ಆಮೇಲೆ ಅದು ಬರ್ಬರ ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ ಆಕ್ರಮಣದಿಂದ kashi ನಾಶ ಆಗಿದೆ. ಅಂದ್ರೆ ಹೊರಗಡೆಯಿಂದ ಬಂದು ಪರಕೀಯರು ಬಂದು ನಾಶ ಮಾಡಿದ್ದಾರೆ. ಸೊ ಮೂರನೇದಾಗಿ ಏನು, ಮೂರನೇದು ಕಾರಣವಾದ ನಾಶಿನ ಕಟ್ಟಡಗಳು, ಗೌಡಿಗಳ ಸೌದರು ಉಪಯೋಗ ಮತ್ತು ದುರುಪಯೋಗ ಧಾರಾಳವಾಗಿ ಆಗಿದೆ. ಅದು ನಿಜ. kashi ಇದು ಹಳೇ ಏನೇನು ಕಟ್ಟಡಗಳಿದ್ದೋ ಅದನ್ನೆಲ್ಲಾನು ಬೀಳಿಸ್ಬಿಟ್ಟು ಅದನ್ನ ಬೇರೆ ಕಡೆ ಬೇರೆ ಕಡೆ ಕರ್ಕೊಂಡು ಹೋಗಿ, ಬೇರೆ ಕಡೆ ತಗೊಂಡೋಗಿ ಅದನ್ನೆಲ್ಲ ಉಪಯೋಗಿಸ್ಕೊಂಡ್ಬಿಟ್ಟಿದ್ದಾರೆ. ನಾವೇ ನಮ್ಮವರೇ ಮಾಡಿರೋ ಕೆಲಸ ಅದು. ಸೊ ಅದು ಒಂದು ಕಾರಣ ಅಂತ ಹೇಳ್ತಾರೆ. ಅದು ಗಿಬ್ಬನ್ ಹೇಳೋ ಪ್ರಕಾರ ನಾಲ್ಕು ಕಾರಣಗಳು kashi ಕೂಡ ಅಪ್ಲೈ ಆಗ್ತದೆ ಅಂತ ಹೇಳ್ಬೋದು. ಸೊ ಇದು ತುಂಬಾನೇ ನಾಲ್ಕನೇ ಕಾರಣವಾದ ಆಂತರಿಕ ಕಲಹ. kashi ಬಗ್ಗೆ ಹೇಳುವಾಗ ಅತ್ಯಂತ ಆಸಕ್ತಿಯಿಂದ ಯಾವ ಸಂಕೋಚವಿಲ್ಲದೆ, ಯಾವ ಪೂರ್ವಾಲೋಚನೆ ಇಲ್ಲದೆ, ಯಾರ ಅಂಜಿಕೆ ಇಲ್ಲದೆ, ಯಾರ ಮುಲಾಜಿಲ್ಲದೆ, ಯಾವ ಮುಜುಗರೂ ಇಲ್ಲದೆ ಭಾರತೀಯರು ಅದನ್ನು ನಿರ್ಮಿಸಿದ್ದಾರೆ. ಆಂತರಿಕ ಕಲಹ ಯಾರು ಏನು ಅವರಿಗೆ ಅದ್ರ ಬಗ್ಗೆ ಆಸೆ ಇದೇ ಇರಲಿಲ್ಲ, ಯೋಚನೆ ಮಾಡೋ ಶಕ್ತಿ ಕಳ್ಕೊಂಡ್ಬಿಟ್ಟಿದ್ರು. ಆಂತರಿಕ ಜಗಳದಲ್ಲಿ ನಿಸ್ಸೀಮರು ಇವತ್ತಿಗೂ ಇದೆ. ಇವತ್ತಿಗೂ ಆ ಡಿಸ್ಯೂನಿಟಿ ಅನ್ನೋದು, ಐಕ್ಯತೆ ಇಲ್ಲದೆ ಇರೋದು ನಾವು ಇವತ್ತಿಗೂ ನೋಡ್ತಾ ಇದ್ದೀವಿ. ಕಲಹ ಅನ್ನೋದು ನಾವು ಒಂದು ರೀತಿಲಿ ನಾವು ಅದನ್ನ ಆದರಿಸ್ತೀವಿ, ಅದನ್ನ ಖುಷಿ ಪಡ್ತೀವಿ, ನೋಡ್ತೀವಿ. ಅದು ತಪ್ಪು ಅಂತ ಗೊತ್ತಾದ್ರೂ ನಾವು ಭಾಷೆ ಬಗ್ಗೆ ಆಗಲಿ ಅಥವಾ ಸಂಸ್ಕೃತಿ ಬಗ್ಗೆ ಆಗಲಿ ಅಥವಾ ಜಾಗದ ಬಗ್ಗೆ ಆಗಲಿ ಎಲ್ಲದ್ರ ಬಗ್ಗೆನೂ ಇವತ್ತಿಗೂ ಆಚರಿಸ್ತಾ ಇದ್ದೀವಿ. ಅದನ್ನ ಚೆನ್ನಾಗಿ ಆಚರಿಸ್ತೀವಿ. ಒಳ ಜಗಳ, ಪಿತೂರಿ ಎಲ್ಲ ಮಾಡ್ತೀವಿ ನಾವು. ಇದ್ರ ಬಗ್ಗೆ ಎಷ್ಟು ಹೇಳಿದ್ರು ನಮಗೆ ಕಡಿಮೆ ಅಂತಲೇ ಅನ್ಸುತ್ತೆ ನನಗೆ. ಇವನು ಕ್ಲೀನಾಗಿ ಹೇಳಿದ್ದಾನೆ, ಚೆನ್ನಾಗಿ ಹೇಳಿದ್ದಾನೆ ಇವನು. ಯಾರು ಅಂತಂದ್ರೆ ತಮ್ಮನ್ನೇ ತಾವು ಆಳಿಕೊಳ್ಳಲಾರದಂಥ ಅಥವಾ ತಮ್ಮ ಆಸ್ತಿಗಳನ್ನು ರಕ್ಷಿಸಿಕೊಳ್ಳಲಾಗದಂಥ ಭಾರತೀಯರ ಸ್ವಾಭಾವಿಕ ಹುಟ್ಟುಗುಣಗಳಾದ ಸತ್ವಹೀನತೆಯ ಕಾರಣದಿಂದಲೇ ಇಂಗ್ಲಿಷರು ಬಹುಬೇಗ ಈ ದೇಶವನ್ನು ತಮ್ಮ ವಶಪಡಿಸಿಕೊಂಡ್ರು ಅಂತ ಬ್ರಿಟಿಷ್ ಅಧಿಕಾರ ಒಬ್ಬ ಹೇಳಿದ್ದಾನೆ, ಸರ್ ಆಲ್ಫ್ರೆಡ್ ಲಯಲ್ ಅನ್ನೋನು. ಇನ್ನೊಬ್ಬ ಇತಿಹಾಸಕಾರ ಅಂತ ಬಹಳ ಚೆನ್ನಾಗಿ ಹೇಳ್ಕೊಂಡಿದ್ದಾನೆ. Our magnificent position, Indian dominion are commonly regarded as a man might look at a great prize he had drawn by luck in a lottery. They are supposed to have been won by incalculable chance ಅಂತ ಹೇಳ್ಬಿಟ್ಟಿದ್ದಾನೆ. ಒಂದು ಚಾನ್ಸ್, ಒಂದು ಲಾಟ್ರಿ ತರ ನಮಗೆ ಇಂಡಿಯಾ ದೇಶ ಸಿಕ್ಬಿಡ್ತು ಅಂತ ಇನ್ನೊಬ್ಬ ಹೇಳ್ಕೊಂಡಿದ್ದಾನೆ. ಅಂದ್ರೆ ಇಷ್ಟು 60, 20, 25 ಕೋಟಿ ಜನಸಂಖ್ಯೆ ಇರೋದು ಒಂದು ಈ ಪ್ರದೇಶನ, ಒಂದು ಪುಟ್ಟ ದೇಶ, ಬ್ರಿಟನ್ ಒಂದು ಪುಟ್ಟ ದೇಶ, ಅದನ್ನ ಅದು ಆಕ್ರಮಿಸ್ಕೊಂತು ಅಂದ್ರೆ ನಾವು ಎಷ್ಟು ತರ ನಾವು ಹೇಳಿತನ ತೋರಿಸೋದು ಅಂತ ತೋರಿಸುತ್ತೆ. ಇದು ಏನು ಈ ಸಹಿಷ್ಣುತೆ, ಈ ದುರ್ಬಲತೆ, ಈ ನಿರ್ವೀರ್ಯತೆಗಳಿಗೆ ಕಾರಣ ಭಾರತೀಯ ಹುಟ್ಟುಗುಣವೇ. ಅವರಿಗೆ ಸ್ಥೈರ್ಯದಿಂದ ಕಾದಾಡುವ, ಕೆಚ್ಚಿನಿಂದ ಹಿಮ್ಮೆಟ್ಟಿಸುವ ಕಲಿ ಭೈರವಗಳಾಗಿ ಯುದ್ಧ ಗೆಲ್ಲುವ ಕಾರಣ ಇಲ್ಲವೇ, ಇರ್ಲಿಲ್ವೇ ಅನ್ನೋದು ತುಂಬಾ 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 ಬೇಸರ ಆಗ್ತದೆ. ಸೊ kashi ಬಗ್ಗೆ ಇಷ್ಟೆಲ್ಲ ಹೇಳಾಯ್ತು. ಕೊನೆಯದಾಗಿ ನಾನು ಇಷ್ಟು ಇದನ್ನು ಹೇಳ್ಬಿಟ್ಟು ಮುಗಿಸ್ತಾ ಇದ್ದೀನಿ. ಕಾಶಿಯನ್ನು ನಾವು ಉಳಿಸ್ಕೊಳ್ಬೇಕಾದ್ರೆ, ಅದರ ಪವಿತ್ರತೆ, ಅದರ ಪುಣ್ಯತೆಗಳನ್ನು ಕಾಪಾಡಬೇಕಾದ್ರೆ ಒಂದು ಬಲವಾದ ಗುರಿ, ಧ್ಯೇಯ, ಪೂರ್ವಾಲೋಚನೆ, ಎಲ್ಲದಕ್ಕಿಂತ ಮಿಗಿಲಾಗಿ ಒಂದು ದೂರದೃಷ್ಟಿ ಇಟ್ಟುಕೊಳ್ಬೇಕಾಗ್ತದೆ. ಇಂಗ್ಲೀಷ್ ಗಾದೆಯನ್ನು ಉದಾಹರಿಸಿದ್ರೆ, ಎಲ್ಲಿ ದೂರದೃಷ್ಟಿ ಇಲ್ಲವೋ ಅಲ್ಲಿ ಜನರು ನಾಶವಾಗುತ್ತಾರೆ ಎಂಬ ಅಂಶವನ್ನು ಮನದಲ್ಲಿ ಇಟ್ಟುಕೊಳ್ಳಬೇಕಾಗ್ತದೆ. ಕೊನೆಯದಾಗಿ ಕಾಶಿಯ ಅಳಿವು ಉಳಿವು ನಮ್ಮ ಕೈಲಿ ಇದೆ ಎಂದು ಒತ್ತಿ ಹೇಳಬೇಕಾಗಿದೆ.
ಗೌರಿ ರಮಣ ಕರುಣಾಭರಣ ಪಾಹಿ ಸದಾ ಪೂರ್ಣ ಶರಣ. ಗೌರಿ ರಮಣ ಕರುಣಾಭರಣ ಪಾಹಿ ಸದಾ ಪೂರ್ಣ ಶರಣ. ನೀಲಕಂಠಹರ ದಿವ್ಯ ಶರೀರ, ನೀಲಕಂಠಹರ ದಿವ್ಯ ಶರೀರ, ನತಜನ ಶುಭಕರ ಮಂದಾರ. ಗೌರಿ ರಮಣ ಕರುಣಾಭರಣ ಪಾಹಿ ಸದಾ ಪೂರ್ಣ ಶರಣ.
ಸೊ ಇದುವರೆಗೂ ನಾನು ಕಾಶಿಯ ವೃತ್ತಾಂತವನ್ನು ನಾನು ಎಲ್ಲ ಒಂದು ದೃಷ್ಟಿಯಿಂದ ನಾನು ನಿಮಗೆ ಪ್ರಚುರಪಡಿಸಿದ್ದೇನೆ. ಇಲ್ಲಿಗೆ ಕೊನೆಗೊಳ್ಳುತ್ತದೆ ನಮ್ಮ kashi ವೃತ್ತಾಂತ. ನಿಮಗೆಲ್ಲರಿಗೂ ಕಾಶಿಯ ದೇವರು ಎಲ್ಲರೂ ನಿಮಗೆಲ್ಲ ಸುಖ ಸಂತೋಷ ಕೊಡಲಿ ಅಂತ ನಾನು ಬೇಡ್ಕೊಳ್ತೇನೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರಗಳು.